ಲಾಲಿ ಯದುವಂಶ ವಿಭುವಿಗೆ ಯಶೋದಲಾಲಿ ಯದುವಾಲಿ ಶ್ರೀಚಕ್ರಧಾರಿಗೆ ಶಿರಭಾಗಿಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ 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 ಪರಮಾತ್ಮ ಶ್ರೀ ವೆಂಕಟೇಶ ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ.
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯತ್ರಾः ಸ್ಥಿರೈರ್ಮಾಯುಃ ಸಂತ್ವಾಶಿಂಚಾಮೇಶ ವೃಷಾಮಾರ್ಧನಂ ಚ ದೀರ್ಘಮಾಯುಃ ದೀರ್ಘಮಾಯುರಸ್ತು ಸಂತಾನಪ್ರಾಪ್ತಿರಸ್ತು ದೀರ್ಘಂ. ಓಂ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಸಂತ್ವಾಶಿಂಚಾಮೇಶ ವೃಷಾಮಾರ್ಧನಂ ಚ ದೀರ್ಘಮಾಯುಃ ದೀರ್ಘಮಾಯುರಸ್ತು ಸಕಲೇಷ್ಟಾರ್ಥಸಿದ್ಧಿರಸ್ತು ಸಂತಾನಪ್ರಾಪ್ತಿರಸ್ತು ದೀರ್ಘಮಾಯುಃ. ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯತ್ರಾः ಸ್ಥಿರೈರಂಗೈಸ್ತುಷ್ಟವಾಗುಂಸಸ್ತನೂಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಸಂತ್ವಾಶಿಂಚಾಮೇಶ ವೃಷಾಮಾರ್ಧನಂ ಚ ದೀರ್ಘಮಾಯು ದೀರ್ಘಮಾಯುರಸ್ತು.
ಓಕೆ, ನನ್ನ ಹೆಸರು ಶ್ರುತಿ ಅಂತ, ಶ್ರುತಿ ಸುನೀಲ್ ಅಂತ, ದಾವಣಗೆರೆಯಿಂದ ಬಂದಿರೋದು. ತುಂಬ ವರ್ಷದಿಂದ ನಾನು ಈ ಒಂದು ಮಠಕ್ಕೆ ನಡ್ಕೋತಾ ಇದ್ದೀವಿ, ನಾವು ಮತ್ತು ನಮ್ಮ ಫ್ಯಾಮ್ಲಿ ಎಲ್ಲರೂ. ಇದ್ರ ಇಲ್ಲಿ ಬರೋದ್ರಿಂದ ನಿಜವಾಗ್ಲೂ ತುಂಬಾ ನಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗಿದೆ. ಇನ್ನು ಒಳ್ಳೇದಾಗಲಿ ಅಂತಲೂ ಕೂಡ ಇನ್ನೂ ಒಂದು ಕೋರಿಕೆ ಇದೆ. ಅದು ಏನಂತಂದರೆ ಒಂದು ಮಗು ಆಗಬೇಕು. ಅದಕ್ಕೋಸ್ಕರ ಇವತ್ತು ನಾವು ಇಲ್ಲೊಂದು ಪೂಜೆ ಸಲ್ಲಿಸಿದ್ದೇವೆ. ಆ ಪೂಜೆನೂ ಕೂಡ ಮುಗಿಸ್ಕೊಂಡು ಶ್ರೀಗಳ ಒಂದು ಆಶೀರ್ವಾದವನ್ನು ತಗೊಂಡಿದ್ದೇವೆ. ಸೊ ಬರೋ ವರ್ಷದಲ್ಲಿ ಪಾಪನ ಕರ್ಕೊಂಡು ಮತ್ತೆ ಈ ಸನ್ನಿಧಾನಕ್ಕೆ ಬಂದು ಶ್ರೀಗಳ ಆಶೀರ್ವಾದವನ್ನು ಪಡಿತೀವಿ ಅನ್ನೋ ನಂಬಿಕೆ ಇದೆ. ಸೊ ತುಂಬ ಒಳ್ಳೆಯದಾಗಿದೆ. ಎಲ್ಲರೂ ಬನ್ನಿ, ಶ್ರೀಗಳ ಆಶೀರ್ವಾದ ಮತ್ತು ತಾಯಿಯ ಒಂದು ಆಶೀರ್ವಾದವನ್ನು ಪಡೀರಿ ಅಂತ ಇದ್ರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. Thank you, thank you.
ನಾನು ಬಸವರಾಜ್ ಸುಂಕಾಪುರ್, ಹಾವೇರಿ ಜಿಲ್ಲೆ ಬ್ಯಾಡಗಿಯವರು. ನಾವು ಚಂದ್ರವನ ಆಶ್ರಮದಲ್ಲಿ ಸುಮಾರು ಏಳು ವರ್ಷದಿಂದ ಇಲ್ಲಿ ಶ್ರೀಗಳ ಜೊತೆಗೆ ನಾವು ನಡೆದುಕೊಳ್ಳುತ್ತಿದ್ದೇವೆ. ಮತ್ತು ಅವರ ಆಶೀರ್ವಾದ ಆಶೀರ್ವಾದ ವಚನಗಳು ನಮಗೆ ಸಾಕಷ್ಟು ಅನುಕೂಲತೆಗಳು ಒಳ್ಳೆ ಒಳ್ಳೆಯ ಇದಾಗಿದೆ. ಕಾರಣ ನನಗೆ ಏಳು ವರ್ಷದಿಂದ ನನಗೆ ಮಗು ಆಗಿದ್ದಿಲ್ಲ. ನನಗೆ ಶ್ರೀಗಳ ಒಂದು ಈ ಆಶ್ರಮದಲ್ಲಿ ನನಗೆ ಈ ಪಾರ್ವತಿ ದೇವಿಯ ಒಂದು ಆಶೀರ್ವಚನದೊಂದಿಗೆ ನನಗೆ ಒಂದು ಮಗು ಆಯಿತು. ಈಗ ಸುಮಾರು ನಾಲ್ಕು ವರ್ಷ ಆಗಿದೆ ಮಗು ಆಗಿ. ಜೊತೆಗೆ ಶ್ರೀಗಳ ಬೇರೆ ಬೇರೆ ಸಲಹೆಗಳು, ಅವರ ಆಶೀರ್ವಾದಗಳು ನಮಗೆ ಸಾಕಷ್ಟು ಒಳ್ಳೆಯದಾಗಿದೆ. ಕೆಲವೊಂದು ಕೆಲವೊಂದರಲ್ಲಿ ಸಾಕಷ್ಟು ನೆಮ್ಮದಿಯಾಗಿ ಸಿಕ್ಕಿದೆ. ಸದಾ ನಾವು ಶ್ರೀಗಳ ಆಶೀರ್ವಾದದೊಂದಿಗೆ ಚೆನ್ನಾಗಿ ಇವತ್ತಿಗೂ ನಮಗೆ ಒಂದು ಒಳ್ಳೆಯ ಆಶೀರ್ವಚನಗಳು ಸಿಗ್ತಾಯಿದೆ. ಈಗ ನಾನು ಮುಂದಿನ ವರ್ಷ ಈಗ ಇಲ್ಲಿ ನನ್ನ ಹಾಗೆ ಈಗ ಬೇರೆಯವರು ಕೂಡ ಸಾಕಷ್ಟು ಜನ ಇಂದಿನ ಪೂಜೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನನಗೂ ಆದಂಥ ಸಾಕಷ್ಟು ಒಳ್ಳೆಯ ಅವ್ರಿಗೂ ಕೂಡ ಆಗಿದೆ, ಒಳ್ಳೆಯದಾಗಿದೆ.
ವಿದ್ಮಹೆ ಬೇಬಿ ಮಠಸ್ಥಾಪಕಾಯ ಧೀಮಹಿ ತನ್ನೋ ಮರಿದೇವರು ಮಹಂತ ಶಿವಯೋಗಿ ಪ್ರಚೋದಯಾತ್. ಚಂದ್ರವನ ಆಶ್ರಮದಲ್ಲಿ ಶರನ್ನವರಾತ್ರಿಯ ಪೂಜಾನುಷ್ಠಾನದ ಸಮಯದಲ್ಲಿ ಪ್ರತಿದಿನ ನವರಾತ್ರಿಯ ಒಂದು ಅವತಾರಗಳು, ನವದುರ್ಗೆಯ ಅವತಾರಗಳ ಪೂಜೆ ನಡೀತದೆ. ಈ ದಿನ ಸ್ಕಂದಮಾತಾ ಅವತಾರದ ದುರ್ಗಾದೇವಿಯ ಪೂಜೆಯಾಗಿದೆ. ಪ್ರತಿದಿನ ವಿಶೇಷ ಅಂತಂದರೆ ಶ್ರೀ ದುರ್ಗಾದೇವಿಯನ್ನು ಮಹಾರಾಜರಿಗೆ ಹೇಗೆ ಅವರ ಒಂದು ಅರಮನೆಯಲ್ಲಿ ಮಹಾರಾಜರನ್ನು ಕೊಂಡಾಡಿ ಅವರಿಗೆ ರಾಜ ಉಪಚಾರಗಳನ್ನು ಮಾಡ್ತಾರೋ, ದರ್ಪ ದರ್ಪಣ, ವ್ಯಜನ ಮತ್ತು ಚಿತ್ರಗಳನ್ನು ಹೇಗೆ ತೋರಿಸಿ ಅವರಿಗೆ ಉಪಚಾರಗಳನ್ನು ಮಾಡಿ ಅವರನ್ನು ಆಡಿ ಹೊಗಳುತ್ತಾರೋ, ಅದೇ ರೀತಿ ನಮ್ಮ ಮಠದಲ್ಲೂ ಕೂಡ ಪ್ರತಿ ವರ್ಷವೂ ಕೂಡ ಅದೇ ರೀತಿಯಾಗಿ ಆ ಒಂದು ಕಾರ್ಯಕ್ರಮ ನೆರವೇರ್ತದೆ. ತದನಂತರ ಇದು ರಾಷ್ಟ್ರಾಶೀರ್ವಾದ ಅಂತ ಇರ್ತದೆ. ಆ ರಾಷ್ಟ್ರಾಶೀರ್ವಾದ ಅಂತಕ್ಕದ್ದು ಎಲ್ಲದಕ್ಕೂ ಕೂಡ ದೇಶದಲ್ಲಿರ್ತಕ್ಕಂತಹ ಎಲ್ಲ ಜೀವಚರಾಚರ ವಸ್ತುಗಳಿಗೂ ಕೂಡ ಒಳ್ಳೆಯದಾಗಲಿ, ಆರೋಗ್ಯವನ್ನು ಕೊಡಲಿ, ಆಯುಷ್ಯವನ್ನು ಕೊಡಲಿ, ನೆಮ್ಮದಿಯಿಂದ ಬಾಳಲಿ ಅಂತ ಅಂತ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ಮತ್ತು ದೇಶದಲ್ಲಿರ್ತಕ್ಕಂತಹ ದೇಶ ಕಾಯ್ತಕ್ಕಂತಹ ಸೈನಿಕರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ, ಮತ್ತು ರೈತರಿಗೆ, ಎಲ್ಲ ಉದ್ಯಮಿಗಳು, ವ್ಯಾಪಾರಿಗಳಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಆ ರಾಷ್ಟ್ರಾಶೀರ್ವಾದದಲ್ಲಿ ಬರ್ತದೆ. ನದಿ ತಟಾಕಗಳು ತುಂಬಿ ಹರಿಲಿ, ಅತಿವೃಷ್ಟಿ ಆಗದೇ ಇರಲಿ ಅಂತಕ್ಕದ್ದು ಕೂಡ ಆ ರಾಷ್ಟ್ರಾಶೀರ್ವಾದದಲ್ಲಿ ಬರ್ತದೆ. ಇಲ್ಲಿ ವಿಶೇಷ ಅಂತಂದರೆ ಎಲ್ಲ ಕಡೆಯೂ ಕೂಡ ರಾಷ್ಟ್ರಾಶೀರ್ವಾದ ಆಗ್ತದೆ. ಆದರೆ ಅನುಷ್ಠಾನದಲ್ಲಿ ಇರ್ತಕ್ಕಂತಹ ಶ್ರೀಗಳು ಈ ಮಠದಲ್ಲಿ ಅವರ ಅಮೃತಹಸ್ತದಿಂದ ಅನುಷ್ಠಾನ, ಮೌನಾನುಷ್ಠಾನ ಮತ್ತು ಉಪವಾಸದ ಅನುಷ್ಠಾನದಲ್ಲಿರ್ತಕ್ಕಂತಹ ಶ್ರೀಗಳೇ ನಿಮಗೆ ಅಕ್ಷತೆಯ ರೂಪದಲ್ಲಿ ರಾಷ್ಟ್ರಾಶೀರ್ವಾದವನ್ನು ಮಾಡ್ತಾರೆ. ಅಂದರೆ ಎಲ್ಲರಿಗೂ ಕೂಡ ಒಳಿತಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತಕ್ಕಂತಹ ವಾಕ್ಯವನ್ನು ಪುರೋಹಿತರು ಅವರ ಪರವಾಗಿ ನುಡಿತಾರೆ. ಅವರ ಅಕ್ಷತೆಯನ್ನು, ಅಮೃತದ ಅಕ್ಷತೆಯನ್ನು ಎಲ್ರಿಗೂ ಕೂಡ ಆಗ್ತಕ್ಕಂಥದ್ದು. ಮತ್ತು ಪೂಜೆಯನ್ನು ಯಾರು ಮಾಡಿಸ್ತಾರೋ ಪೂಜೆಗೆ ಪೂರ್ಣ ಫಲ ಸಿಗಲಿ ಅಂತೇಳಿ ಈ ಒಂದು ಸಂಕಲ್ಪವಾಗಿರ್ತದೆ. ಅದರಿಂದ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಶ್ರೀ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮಿಗಳವರು ಚಂದ್ರವನ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ನವರಾತ್ರಿಯ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಅವರ ಕೋರಿಕೆ ಕೋರಿಕೆಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಸಂತಾನ ಕಾಂಕ್ಷಣೆಯಾಗಿರ್ತಕ್ಕಂತಹ ಒಂದು ಸ್ಕಂದಮಾತಾ ಪೂಜೆಯು ಕೂಡ ನೆರವೇರಿದೆ, ನಾಗ ಪೂಜೆಯು ಕೂಡ ನೆರವೇರಿದೆ, ಸರ್ಪ ಸಂಸ್ಕಾರ ಕಾರ್ಯಕ್ರಮವೂ ಕೂಡ ನೆರವೇರಿದೆ. ತುಂಬ ಜನ ಪ್ರತಿ ವರ್ಷ ಪೂಜೆ ಮಾಡಿಸಿ ಅದನ್ನು ಫಲವನ್ನು ಪಡೆದಿರ್ತಾರೆ. ಈ ವರ್ಷವೂ ಕೂಡ ಅದೇ ರೀತಿಯಾಗಿ ಪೂಜೆ ನಡೆದಿದೆ. ಶುಭಂ ಭವತು.
ಎಲ್ಲರಿಗೂ ನಮಸ್ಕಾರ. ಗುರುಭ್ಯೋ ನಮಃ. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿರುವಂತಹ ಪರಮಪೂಜ್ಯರಾದ ಶ್ರೀ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಯವರು ಮೌನಾನುಷ್ಠಾನದಿಂದ ಇಂದಿಗೆ ಐದು ದಿನ ಕಳೆದಿದೆ. ಮೌನ ಮೌನ ಅನುಷ್ಠಾನದಲ್ಲಿದ್ದು ಇಂದಿಗೆ ಐದು ದಿನ ಕಳೆದಿದೆ. ಪ್ರತಿ ವರ್ಷ ನವರಾತ್ರಿಯಂದು ಪರಮಪೂಜ್ಯರು ಮೌನಾನುಷ್ಠಾನ ಮತ್ತು ಉಪವಾಸ ಇರ್ತಾರೆ. ಇದ್ರ ಉದ್ದೇಶ ಏನು ಅಂದರೆ, ನಮ್ಮ ರಾಷ್ಟ್ರದ ಜನರಿಗೆ ಒಳಿತಾಗಲಿ, ನಮ್ಮ ರಾಷ್ಟ್ರದಲ್ಲಿ ಇರುವಂತಹ ಗಡಿಯನ್ನು ಕಾಯ್ತಿರುವಂತಹ ಸೈನಿಕರಿಗೆ ಒಳಿತಾಗಲಿ, ಮತ್ತು ನಮ್ಮ ರಾಷ್ಟ್ರದಲ್ಲಿರುವಂತಹ ಎಲ್ಲ ರೈತರಿಗೂ ಒಳ್ಳೆ ಫಸಲು ಸಿಗಲಿ, ಮತ್ತು ಅವರ ಜೀವನ ಒಂದು ಬಂಗಾರದ ಬದುಕಾಗಲಿ ಅನ್ನೋ ಒಂದು ಉದ್ದೇಶದಿಂದ ಪರಮ ಪೂಜ್ಯರು ಪ್ರತಿ ವರ್ಷವೂ ಸಹ ಆ ಮೌನ ಮತ್ತು ಉಪವಾಸವನ್ನು ಮಾಡ್ಕೊ ಬರ್ತಾ ಇದ್ದಾರೆ. ಒಬ್ಬ ಯತಿ ಅನುಷ್ಠಾನದಲ್ಲಿ ಇರುವಂತಹ ಯತಿಯನ್ನು ನಾವು ದರ್ಶನವನ್ನು ಮಾಡಿದರೆ, ಸ್ಪರ್ಶ ಮಾಡದೇ ಇದ್ರೂ ಪರವಾಗಿಲ್ಲ, ದರ್ಶನವನ್ನು ಮಾಡಿದರೆ ಅವ್ರಿಗಿರುವಂತಹ ಪೂರ್ವ ಜನ್ಮದ ಕರ್ಮ ಕಳೀತದೆ ಅಂತ ಒಂದು ನಂಬಿಕೆ. ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ಇನ್ನು ನಾಲ್ಕು ದಿನಗಳು ಬಾಕಿ ಇದೆ ಸ್ವಾಮೀಜಿಯವರ ವ್ರತ ವ್ರತ ಮುಗಿಯೋಕೆ. ಅಷ್ಟರೊಳಗೆ ಎಲ್ಲ ಭಕ್ತರು ಬಂದು ಆ ತ್ರಿನೇತ್ರ ಶ್ರೀಗಳವರ ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ ನಿಮ್ಮ ಬದುಕನ್ನು ಬಂಗಾರ ಬದುಕನ್ನು ಮಾಡ್ಕೊಂಡು ಹೋಗಿ ಆ ದುರ್ಗಾದೇವಿ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಇದು wrightnews.